ಐರ್ಲೆಂಡ್ ಬಿಟ್ಟು ಬಂದ ವ್ಯಕ್ತಿಗೆ ಶಾಕ್ ಮೇಲೆ ಶಾಕ್. ಟ್ರಾಫಿಕ್, ಪವರ್ ಕಟ್ ಸಮಸ್ಯೆಗಳು ಬಹಳಷ್ಟು. Vijay Karnataka International ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ ಹೆತ್ತು. ಯುರೋಪ್ನ ಐರ್ಲೆಂಡ್ನಲ್ಲಿನ ತಣ್ಣಗಿನ ವಾತಾವರಣ, ಹಸಿರು, ಶುದ್ಧ ಗಾಳಿ, ಪರಿಶುದ್ಧ ನೀರು, ಹೆಚ್ಚು ಒತ್ತಡವಿಲ್ಲದ ಲೈಫ್, ಟ್ರಾಫಿಕ್ ಕಿರಿಕಿರಿಲ್ಲದ ರಸ್ತೆ ಎಲ್ಲವನ್ನು ಬಿಟ್ಟು ವಾಪಸ್ ಭಾರತಕ್ಕೆ ಬರೋದು ಅಷ್ಟು ಸುಲಭದ ನಿರ್ಧಾರ ಅಲ್ಲ. ಒಳ್ಳೆ ಸಂಪಾದನೆ, ನೆಮ್ಮದಿಯ ಜೀವನ ಬಿಟ್ಟು ಬರ್ಬೇಕಂದ್ರೆ ಮನಸ್ಸು ನಮ್ಮ ದೇಶ, ನಮ್ಮ ಮನೆ, ನಮ್ಮವರು ಅಂತ ಜೋರಾಗಿ ಮಿಡಿತಿರ್ಬೇಕಾಗುತ್ತೆ. ಸಿನಿಮಾಗಳಲ್ಲಿ ತೋರಿಸೋ ತರಹ ಒಂದಷ್ಟು ಅನುಭವ, ಒಂದಷ್ಟು ಹಣ ಸಂಪಾದಿಸಿಕೊಂಡು ವಾಪಸ್ ಇಂಡಿಯಾಗೆ ಬಂದ್ರೆ ಲೈಫ್ ಸೆಟಲ್ ಆಗುತ್ತೆ ಅಂತ ನಾವೆಲ್ಲ ಅನ್ಕೋತೀವಿ. ಆದ್ರೆ ವಾಸ್ತವದಲ್ಲಿ ಎಲ್ಲವೂ ಅಷ್ಟು ಸುಲಭವಾಗಿರುತ್ತ? ಭಾರತಕ್ಕೆ ಬಂದ ಕೂಡಲೇ ಎಲ್ಲವೂ ಸರಿಯಾಗಿರುತ್ತ? ಖಂಡಿತ ಇಲ್ಲ. ಇಲ್ಲೊಬ್ಬರು ಐರ್ಲೆಂಡ್ ದೇಶದಲ್ಲಿ ಹೈ ಪ್ರೊಫೈಲ್ ಕೆಲಸ ಬಿಟ್ಟು ಪ್ರೀತಿಯಿಂದ ಭಾರತಕ್ಕೆ ವಾಪಸ್ ಬಂದರು. ಆದ್ರೆ ಇಲ್ಲಿಗೆ ಬಂದ ಮೇಲೆ ಅವರಿಗೆ ಸಿಕ್ಕಿದ್ದು ಶಾಕ್ ಮೇಲೆ ಶಾಕ್. ಕರೆಂಟ್ ಇಲ್ಲ, ಟ್ರಾಫಿಕ್ ಕಿರಿಕಿರಿ ಮತ್ತು ಪೊಲ್ಯೂಷನ್. ಐರ್ಲೆಂಡ್ನ ಡಬ್ಲಿನ್ ಮತ್ತು ಭಾರತದ ಕಾನ್ಪುರದ ನಡುವೆ ಅವರ ಪಟ್ಟಿ ಮಾಡಿರುವ ವ್ಯತ್ಯಾಸಗಳು ಏನು, ಅವರಿಗೆ ಎದುರಾಗಿರುವ ಸವಾಲುಗಳೇನು ಅನ್ನೋದ್ರ ಬಗ್ಗೆ ವಿವರ ಇಲ್ಲಿದೆ. ಐರ್ಲೆಂಡ್ ಬದುಕು ವರ್ಸಸ್ ಭಾರತದ ಸ್ಥಿತಿ. ದಿನಕ್ಕೆ 5 ತಾಸು ಕರೆಂಟ್ ಕಟ್. ಐರ್ಲೆಂಡ್ನ ಈ ವ್ಯಕ್ತಿಯ ಹೆಸರು ಆಕಾಶ್ ತಿವಾರಿ. ಇವರು ಮೂಲತಃ ಉತ್ತರ ಪ್ರದೇಶದ ಕಾನ್ಪುರದವರು. ಪ್ರೊಫೆಷನಲ್ ಲೈಫ್ ಬಗ್ಗೆ ಹೇಳ್ಬೇಕಂದ್ರೆ ಇವರು ಜಗತ್ತಿನ ಫೇಮಸ್ ಎಜುಟೆಕ್ ಕಂಪನಿ ಕೋರ್ಸೆರಾದಲ್ಲಿ manager of AI and innovation strategy ಆಗಿ ಕೆಲಸ ಮಾಡ್ತಿದ್ದಾರೆ. ಆಕಾಶ್ ಅವರು ಸುಮಾರು 3 ವರ್ಷಗಳ ಕಾಲ ಐರ್ಲೆಂಡ್ ದೇಶದ ಡಬ್ಲಿನ್ ನಗರದಲ್ಲಿ ಕೆಲಸ ಮಾಡಿದ್ರು. ಅಲ್ಲಿನ ಸುಖ ಜೀವನ, ಅಲ್ಲಿನ ವ್ಯವಸ್ಥೆ ಎಲ್ಲವನ್ನು ಅನುಭವಿಸಿದ್ರು. ಆದರೆ ಕೆಲವು ವೈಯಕ್ತಿಕ ಕಾರಣಗಳಿಂದ ಅವರು ತಮ್ಮ ತಾಯ್ನಾಡು ಭಾರತಕ್ಕೆ, ಅದರಲ್ಲೂ ತಮ್ಮ ಊರಾದ ಕಾನ್ಪುರಕ್ಕೆ ಶಿಫ್ಟ್ ಆದರು. ಆದ್ರೆ ಕಾನ್ಪುರಕ್ಕೆ ಬಂದ ಕೆಲವೇ ದಿನಗಳಲ್ಲಿ ಅವರಿಗೆ ಅನ್ನಿಸೋಕೆ ಶುರುವಾಗಿದ್ದು, ನಾನು ಇಲ್ಲಿಗೆ ಬಂದು ಸಿಕ್ಕಿ ಹಾಕಿಕೊಂಡೆ ಅಂತ. ಈ ಬಗ್ಗೆ ಅವರು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಎಕ್ಸ್ ನಲ್ಲಿ ಒಂದು ಪೋಸ್ಟ್ ಹಂಚಿಕೊಂಡಿದ್ದಾರೆ. ಅದು ಈಗ ಸಿಕ್ಕಾಬಟ್ಟೆ ವೈರಲ್ ಆಗಿದೆ. ಅದರಲ್ಲಿ ಆಕಾಶ್ ಪ್ರಸ್ತಾಪಿಸಿರುವ ಮೊದಲ ಮತ್ತು ಅತಿ ದೊಡ್ಡ ಸಮಸ್ಯೆ ಅಂದ್ರೆ ಕರೆಂಟ್ ಪ್ರಾಬ್ಲಮ್. ಆಕಾಶ್ ಹೇಳ್ತಾರೆ, ನಾನು ಕಾನ್ಪುರದಲ್ಲಿ ಸೆಟಲ್ ಆದ್ಮೇಲೆ ದಿನಕ್ಕೆ ಸರಾಸರಿ 4ರಿಂದ 5 ಗಂಟೆಗಳು ಪವರ್ ಕಟ್ನಿಂದ ತೊಂದರೆ ಅನುಭವಿಸ್ತಾ ಇದ್ದೇನೆ. ಈ ಪೋಸ್ಟ್ ಬರೆಯುವಾಗ್ಲೂ ನಮ್ಮನೆಯಲ್ಲಿ ಕರೆಂಟ್ ಇಲ್ಲ ಅಂತ ಅವರು ಬರೆದುಕೊಂಡಿದ್ದಾರೆ. ಒಬ್ಬ IT ಉದ್ಯೋಗಿಗೆ, ಅದರಲ್ಲೂ ವರ್ಕ್ ಫ್ರಮ್ ಹೋಮ್ ಮಾಡೋರಿಗೆ ಕರೆಂಟ್ ಮತ್ತು ಇಂಟರ್ನೆಟ್ ಎಷ್ಟು ಮುಖ್ಯ ಅಂತ ಬಹುತೇಕ ಎಲ್ಲರಿಗೂ ಗೊತ್ತೇ ಇದೆ. ದಿನಕ್ಕೆ 5 ಗಂಟೆ ಕರೆಂಟ್ ಇಲ್ಲ ಅಂದ್ರೆ ಕೆಲಸ ಮಾಡೋದಾದ್ರೂ ಹೇಗೆ?
ಆಕಾಶ್ ಎದುರಿಸ್ತಿರೋ ಸವಾಲಿನ ಸ್ಥಿತಿಯನ್ನ ಐರ್ಲೆಂಡ್ ಜೊತೆ ಕಂಪೇರ್ ಮಾಡಿ ನೋಡಿದ್ದಾರೆ. ಅದು ಎಲ್ಲರ ಗಮನ ಸೆಳೆದಿದೆ. ನಾನು ಡಬ್ಲಿನ್ನಲ್ಲಿ 3 ವರ್ಷ ಇದ್ದೆ. ಆ 3 ವರ್ಷಗಳಲ್ಲಿ ಕರೆಂಟ್ ಹೋಗಿದ್ದು ಕೇವಲ ಒಂದೇ ಒಂದು ಬಾರಿ, ಅದು ಕೂಡ ಬರೀ 15 ನಿಮಿಷಗಳವರೆಗೆ ಮಾತ್ರ ಅಂತ ಹೇಳಿಕೊಂಡಿದ್ದಾರೆ. 3 ವರ್ಷಗಳಲ್ಲಿ ಆಗಿದ್ದು ಬರೀ 15 ನಿಮಿಷಗಳ ಪವರ್ ಕಟ್ ಅಷ್ಟೇ ಅಲ್ಲ, ಆ 15 ನಿಮಿಷ ಪವರ್ ತೆಗಿತೀವಿ ಅಂತ ಅಲ್ಲಿನ ಎಲೆಕ್ಟ್ರಿಸಿಟಿ ಬೋರ್ಡ್ನವರು ಆಕಾಶ್ ಅವರಿಗೆ ಒಂದು ತಿಂಗಳ ಮುಂಚೆಯೇ ನೋಟಿಸ್ ಕೊಟ್ಟಿದ್ರಂತೆ. ಮೀಟರ್ ಚೇಂಜ್ ಮಾಡೋಕೆ ಉದ್ದೇಶದಿಂದ ಕರೆಂಟ್ ತೆಗಿತೀವಿ ಅಂತ ಹೇಳಿದ್ರಂತೆ. 3 ವರ್ಷಕ್ಕೆ 15 ನಿಮಿಷದಲ್ಲಿ, ದಿನಕ್ಕೆ 5 ಗಂಟೆಯಲ್ಲಿ. ಈ ವ್ಯತ್ಯಾಸ ನೋಡಿದ್ರೆ ವಿದೇಶದಿಂದ ಬರೋರಿಗೆ ತಲೆ ಚಿಟ್ಟು ಹಿಡಿಯೋದು, ತಾಳ್ಮೆ ಕಳೆದುಕೊಂಡಂತೆ ಆಗೋದು ಸಹಜನೇ ಅಲ್ವಾ? ಟ್ರಾಫಿಕ್ ಹಾರ್ನ್ ಸಮಸ್ಯೆಗಿಲ್ಲ ಪರಿಹಾರ, ಬದಲಾಗುತ್ತಾ ವ್ಯವಸ್ಥೆ ಇಲ್ಲ ವಾಪಸ್ ಹೋಗ್ಬೇಕಾ? ಇಲ್ಲಿ ಸರಿಯಾಗಬೇಕಾಗಿರೋದು ಅಥವಾ ಅಡ್ಜಸ್ಟ್ ಮಾಡಿಕೊಳ್ಳಬೇಕಾಗಿರೋದು ಬರೀ ಕರೆಂಟ್ ಸಮಸ್ಯೆ ಅಲ್ಲ. ಆಕಾಶ್ ಅದರ ಜೊತೆಗೆ ಇನ್ನೂ 2 ಸಮಸ್ಯೆಗಳನ್ನ ಪ್ರಸ್ತಾಪಿಸಿದ್ದಾರೆ. ಅವರು ಪ್ರಸ್ತಾಪಿಸಿದ ಬೇರೆ 2 ಸಮಸ್ಯೆಗಳು ಅಂದ್ರೆ ಕಿರಿಕಿರಿ ತರಿಸೋ ಟ್ರಾಫಿಕ್ ಮತ್ತು ಹದಗೆಟ್ಟ ಗಾಳಿ. ಕಾನ್ಪುರ್ ಅಥವಾ ಯಾವುದೇ ಭಾರತೀಯ ಸಿಟಿಯಲ್ಲಿ ಟ್ರಾಫಿಕ್ ಹೆಂಗಿರುತ್ತೆ ಅಂತ ಬಿಡಿಸಿ ಹೇಳಬೇಕಿಲ್ಲ. ಇಲ್ಲಿನ ಟ್ರಾಫಿಕ್ ಮತ್ತು ಹಾರ್ನ್ ಸೌಂಡ್ ಮನುಷ್ಯನ ನೆಮ್ಮದಿ ಹಾಳು ಮಾಡುತ್ತೆ. ಆದ್ರೆ ಇವೆಲ್ಲವೂ ಮನುಷ್ಯನೇ ಸೃಷ್ಟಿ ಮಾಡಿಕೊಂಡಿರೋ ಕೃತಕ ಸಮಸ್ಯೆಗಳು. ಅವರ ಪ್ರಕಾರ ಈ ಸಮಸ್ಯೆಗಳು ಇಲ್ಲದೆ ಇದ್ದಿದ್ರೆ ಜನರು ತಮ್ಮ ಜೀವನದ ಬೇರೆ ಮುಖ್ಯ ವಿಷಯಗಳ ಮೇಲೆ ಗಮನ ಹರಿಸಬಹುದಿತ್ತು. ಆದ್ರೆ ನಾವು ಬೆಳಿಗ್ಗೆ ಎದ್ದರೆ ಕರೆಂಟ್ ಇದ್ಯಾ ನೋಡ್ಬೇಕು, ರಸ್ತೆಗೆ ಬಂದ್ರೆ ಗುಂಡಿ ತಪ್ಪಿಸ್ಬೇಕು, ಟ್ರಾಫಿಕ್ ನಲ್ಲಿ ಹಾರ್ನ್ ಕೇಳಬೇಕು. ಇದೆಲ್ಲದರ ನಡುವೆ ನಮ್ಮ ಪ್ರೊಡಕ್ಟಿವಿಟಿ ಎಲ್ಲಿರುತ್ತೆ? ವಿದೇಶದಲ್ಲಿ ಸಿಸ್ಟಮ್ ಫಾಲೋ ಮಾಡ್ತಾರೆ, ಆದ್ರೆ ಇಲ್ಲಿ ಶಿಸ್ತು ನಿಯಮ ಪಾಲನೆ ಇಲ್ಲ ಅನ್ನೋದು ಅವರ ನೋವು. ಈ ಪೋಸ್ಟ್ ವೈರಲ್ ಆಗ್ತಿದ್ದಂತೆ ಸೋಷಿಯಲ್ ಮೀಡಿಯಾದಲ್ಲೂ ಬಹಳಷ್ಟು ಪ್ರತಿಕ್ರಿಯೆಗಳು ಬಂದಿವೆ. ಸರ್, ನೀವು ಹೇಳ್ತಿರೋದು ಸತ್ಯ, ನಾವು ಟ್ಯಾಕ್ಸ್ ಕಟ್ತೇವೆ, ಆದ್ರೆ ನಮಗೆ ಸಿಗೋ ಸೌಲಭ್ಯಗಳು ಮಾತ್ರ ಶೂನ್ಯ. ಮೂಲಭೂತ ಸೌಕರ್ಯಗಳಿಗಾಗಿ ನಾವಿನ್ನೂ ಪರದಾಡ್ತಾ ಇದ್ದೇವೆ ಅಂತ ಜನರು ರಿಪ್ಲೈ ಮಾಡ್ತಾ ಇದ್ದಾರೆ. ಆದ್ರೆ ಇನ್ನು ಕೆಲವರು ಆಕಾಶ್ ಅವರ ಕಾಲೆಳೆದಿದ್ದಾರೆ. ನಿಮಗೆ ಇಂಡಿಯಾ ಇಷ್ಟ ಇಲ್ಲ ಅಂದ್ರೆ ವಾಪಸ್ ಹೋಗಿ, ಐರ್ಲೆಂಡ್ ನಲ್ಲೇ ಇರ್ಬೇಕಿತ್ತು ಅಲ್ವಾ ಅಂತ ಕೆಲವರು ಕಮೆಂಟ್ ಮಾಡಿದ್ದಾರೆ. ನನ್ನ ಪರ್ಸನಲ್ ಪ್ರಾಬ್ಲಮ್ ಸಾಲ್ವ್ ಆದ್ಮೇಲೆ ಅಥವಾ ಸಿಚುವೇಶನ್ ಚೇಂಜ್ ಆದ್ಮೇಲೆ ನಾನು ಖಂಡಿತ ವಾಪಸ್ ಹೋಗ್ತೇನೆ, ನಾನು ನಿಮ್ಮನ್ನ ಜಡ್ಜ್ ಮಾಡಲ್ಲ, ಆದ್ರೆ ಸತ್ಯ ಹೇಳೋದನ್ನ ಬಿಡಲ್ಲ ಅಂತ ಹೇಳಿದ್ದಾರೆ.
ಇಲ್ಲಿ ನಾವು ಯೋಚನೆ ಮಾಡಬೇಕಾದ ವಿಷಯ ಅಂದ್ರೆ, ಯಾರಾದ್ರೂ ನಮ್ಮ ವ್ಯವಸ್ಥೆಯ ಲೋಪವನ್ನ ತೋರಿಸಿದಾಗ ನಾವು ಅದನ್ನ ಸರಿಪಡಿಸ್ಬೇಕಾ ಅಥವಾ ಹೇಳಿದವರನ್ನೇ ದೇಶ ಬಿಟ್ಟು ಹೋಗಿ ಅನ್ಬೇಕಾ? ಆಕಾಶ್ ತಿವಾರಿ ಅವರ ಈ ಕತೆ ವಿದೇಶದಿಂದ ಬರುವ ಸಾವಿರಾರು ಭಾರತೀಯರ ಕಥೆಯಾಗಿದೆ. ಕೆನಡಾ, ಅಮೆರಿಕ, ಯುರೋಪ್, ಆಸ್ಟ್ರೇಲಿಯಾದಿಂದ ಬರುವ ಎಷ್ಟೋ ಜನ ಇಲ್ಲಿನ ವ್ಯವಸ್ಥೆಗೆ ಹೊಂದಿಕೊಳ್ಳೋಕೆ ಆಗದೆ ಡಿಪ್ರೆಷನ್ಗೆ ಹೋಗ್ತಾರೆ ಅಥವಾ ಮತ್ತೆ ವಿದೇಶಕ್ಕೆ ವಾಪಸ್ಸಾಗುವ ನಿರ್ಧಾರಕ್ಕೆ ಬರ್ತಾರೆ. ಕರೆಂಟ್, ರಸ್ತೆ, ನೀರು, ಟ್ರಾಫಿಕ್ನಂತಹ ಬೇಸಿಕ್ ವಿಷಯಗಳಲ್ಲಿ ನಾವು ಸೋಲುತ್ತಿದ್ದೇವಾ ಅನ್ನೋ ಪ್ರಶ್ನೆ ಮೂಡ್ತಿದೆ. ಕಾನ್ಪುರ ಮಾತ್ರ ಅಲ್ಲ, ಬೆಂಗಳೂರು, ಮುಂಬೈ, ದಿಲ್ಲಿಯಂತಹ ಮಹಾನಗರಗಳಲ್ಲೂ ಇದೇ ಕತೆ. ಆದರೆ ಇದಕ್ಕೆಲ್ಲ ಪರಿಹಾರ ಸಿಗೋದು ಯಾವಾಗ? ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.